ಹರೀಶ್ ಎಂಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಒಂದು ಚಿಕ್ಕ ಪಟ್ಟಣದಲ್ಲಿ ವಾಸವಾಗಿದ್ದ. ಹರೀಶ್ ತುಂಬ ಶ್ರಮಜೀವಿಯಾಗಿದ್ದ ಮತ್ತು ತನ್ನ ಕುಟುಂಬವನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಎಲ್ಲ ತರಹದ ವ್ಯವಹಾರಗಳನ್ನು ಮಾಡ್ತಾ ಇದ್ದ. ಆದರೆ ಯಾವುದು ಅವನಿಗೆ ಲಾಭ ತಂದು ಕೊಡ್ತಾ ಇರಲಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದರೆ, ಅವನು ಏನೇ ವ್ಯವಹಾರ ಸ್ಟಾರ್ಟ್ ಮಾಡಿದ್ರೂ ಅವನ ಪಕ್ಕದ ಮನೆಯವನೇ ಆದಂಥ ಮೋಹನ ಅದನ್ನ ಕಾಪಿ ಮಾಡಿ ಅದೇ ವ್ಯವಹಾರನ ಮಾಡಿ ಹೆಚ್ಚು ಗ್ರಾಹಕರನ್ನ ಸೆಳೀತಾ ಇದ್ದ. ಹರೀಶ್ ತರಕಾರಿ ಮಾರಾಟ ಆರಂಭ ಮಾಡಿದ್ರೆ ಮೋಹನ ಕೂಡ ತಕ್ಷಣವೇ ಅದೇ ತರಕಾರಿನ ಕಡಿಮೆ ದರದಲ್ಲಿ ಮಾರೋದಕ್ಕೆ ಶುರು ಮಾಡ್ತಾ ಇದ್ದ. ಹರೀಶ್ ಟೀ ಅಂಗಡಿನ ಓಪನ್ ಮಾಡಿದ್ರೆ ಮೋಹನ ಕೂಡ ಅದರ ಪಕ್ಕದಲ್ಲೇ ಒಂದು ಉತ್ತಮ ರುಚಿಯ ಟೀ ಮಾಡಲು ಶುರು ಮಾಡ್ತಾ ಇದ್ದ. ಒಂದು ದಿನ ಹರೀಶ್ ತನ್ನ ಮನೇಲೆ ತುಂಬಾ ಚಿಂತೆಯಲ್ಲಿ ಕೂತಿದ್ದ. ಅವನ ಹೆಂಡತಿ ಸರಿತಾ ಬಂದು ಕೇಳಿದ್ಲು, ಏನಾಯ್ತು, ಯಾಕೆ ಕೂತಿದ್ದೀರಾ ಅಂತ. ಇನ್ನೇನಾಗ್ಬೇಕು, ನನ್ಗೆ ಏನೇ ವ್ಯವಹಾರ ಶುರು ಮಾಡಿದ್ರು ಮೋಹನ ಅದನ್ನ ಕಾಪಿ ಮಾಡಿ ನನಗೆ ಬರೋಂಥ ಕಸ್ಟಮರ್ನೆಲ್ಲ ಅವನು ಸೆಳೆದ್ ಬಿಡ್ತಾನೆ, ನನಗೆ ಇನ್ನೇನು ಮಾಡಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಸರಿತಾ ಸ್ವಲ್ಪ ಯೋಚಿಸಿ, ಹೋಗ್ಲಿ ಬಿಡಿ, ಕೆಲವೊಬ್ಬೊಬ್ರು ಹೀಗೇನೆ, ನಾವೇನು ಮಾಡೋಕ್ಕಾಗಲ್ಲ. ನೀವು ಕುಂಬಳಕಾಯಿಗಳನ್ನ ಮಾರಾಟ ಮಾಡಿದ್ರೆ ಹೇಗೆ? ಅವು ಬೆಳೆಯೋದು ಸುಲಭ ಮತ್ತು ಯಾರು ಇಲ್ಲಿ ಮಾರುಕಟ್ಟೆಯಲ್ಲಿ ಮಾರ್ತಾ ಇಲ್ಲ, ನಾನು ನೋಡಿದ್ದೀನಿ. ನೀವು ಯಾಕೆ ಆ ವ್ಯವಹಾರನ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳ್ತಾಳೆ. ಈ ಸಲಹೆಯಿಂದ ಉತ್ಸಾಹಗೊಂಡ ಹರೀಶ್ ಮರುದಿನವೇ ಹೊಸದಾಗಿ ಬೆಳೆದಂಥ ಸಿಹಿ ಕುಂಬಳಕಾಯಿಗಳನ್ನ ಖರೀದಿಸಿ ಮಾರುಕಟ್ಟೆಯಲ್ಲಿ ಒಂದು ಚಿಕ್ಕ ಅಂಗಡಿ ಹಾಕ್ತಾನೆ. ಬನ್ನಿ ಬನ್ನಿ, ತಾಜಾ ಸಿಹಿ ಕುಂಬಳಕಾಯಿ ಮಾರಾಟಕ್ಕಿದೆ, ಬನ್ನಿ ಅಂತ ಹೇಳ್ಬಿಟ್ಟು ಕೂಗೋದಕ್ಕೆ ಶುರು ಮಾಡ್ತಾನೆ. ಹರೀಶನ ಅಂಗಡಿ ಮುಂದೆ ತುಂಬಾ ಜನ ಬಂದು ಸೇರಿದ್ರು. ಕುಂಬಳಕಾಯಿಗಳು ನೋಡೋದಕ್ಕೆ ತುಂಬಾ ದೊಡ್ಡದಾಗೂ ಇತ್ತು, ಮತ್ತೆ ಸಿಹಿ ಕುಂಬಳಕಾಯಿ ತುಂಬಾ ಚೆನ್ನಾಗಿರುತ್ತೆ, ಇದು ಪಲ್ಯ ಮಾಡೋಕ್ಕೆಲ್ಲ, ಸ್ವೀಟ್ ಎಲ್ಲ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಗ್ರಾಹಕರು ಖುಷಿಯಾಗಿ ಖರೀದಿಸಿದ್ರು. ಹರೀಶ ಸಂತೋಷದಿಂದ ಮನೆಗೆ ಹಿಂತಿರುಗ್ದ. ಮನೆಗೆ ಬಂದು ಅವನ ಹೆಂಡತಿಗೆ, ನೀನ್ ಕೊಟ್ಟ ಸಲಹೆ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು, ಇವತ್ತು ನನಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗಿದೆ ಅಂತ ಹೇಳ್ಬಿಟ್ಟು ಹಣನ ಅವಳ ಕೈಗೆ ಕೊಡ್ತಾನೆ. ಆದ್ರೆ ಈ ಸಂತೋಷ ಹೆಚ್ಚು ಕಾಲ ಉಳಿಲಿಲ್ಲ. ಮರುದಿನನೇ ಮೋಹನ ಕೂಡ ಕುಂಬಳಕಾಯಿಗಳನ್ನ ಕಡಿಮೆ ದರದಲ್ಲಿ ಮಾರಾಟ ಮಾಡೋದಕ್ಕೆ ಶುರು ಮಾಡಿದ್ದ. ಮತ್ತೆ ಹರೀಶ ತನ್ನ ಗ್ರಾಹಕರನ್ನ ಕಳೆದುಕೊಂಡ. ಮತ್ತೆ ಬೇಸರದಿಂದ ಮನೆಗೆ ಹಿಂದಿರುಗ್ದ. ಅವನ ಹೆಂಡತಿ ಸರಿತಾ ಕೇಳಿದ್ಲು, ಯಾಕೆ ಏನಾಯ್ತು, ಮತ್ತೆ ಬೇಜಾರಾಗಿದ್ದೀರಾ ಅಂತ. ಅದಕ್ಕೆ ಇನ್ನೇನ್ ಮಾಡ್ಲಿ, ಅವನು ಮತ್ತೆ ನನ್ನನ್ನು ಕಾಪಿ ಮಾಡಿ ಕುಂಬಳಕಾಯಿ ವ್ಯಾಪಾರನ ಶುರು ಮಾಡಿದಾನೆ, ನನ್ಗಿವತ್ತು ವ್ಯಾಪಾರನೇ ಆಗ್ಲಿಲ್ಲ ಅಂತ ಹೇಳ್ದ. ಅದಕ್ಕೆ ಅವಳು ನಗ್ತಾ, ಬಿಡಿ, ಅದಿಲ್ದೋದ್ರೆ ಇನ್ನೊಂದು ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ನೀವು ಯಾಕೆ ಮೀನುಗಳನ್ನ ಮಾರಾಟ ಮಾಡಬಾರ್ದು ಅಂತ ಸಲಹೆ ಕೊಟ್ಲು. ನೋಡೋಣ, ಇದನ್ನು ಮಾಡ್ತೀನಿ, ಅದನ್ನು ಕಾಪಿ ಮಾಡ್ತಾನೋ ಏನೋ ಅಂತ ಬೇಸರದಿಂದ ಎದ್ದೋದ. ಮಾರನೇ ಬೆಳಗ್ಗೆನೆ ಎದ್ದು ಮೀನು ಸಾಕಾಣಿಕೆ ಮಾಡೋರ ಹತ್ರ ಹೋಗಿ ಮೀನನ್ನ ತೆಗೆದುಕೊಂಡು ಬಂದು ಮತ್ತೆ ಮಾರುಕಟ್ಟೆಯಲ್ಲಿ ಮೀನಿನ ಚಿಕ್ಕದಾಗಿ ಅಂಗಡಿನ ಓಪನ್ ಮಾಡಿದ್ದ. ಬನ್ನಿ ಬನ್ನಿ, ಫ್ರೆಶ್ ಫಿಶ್ ಸಿಗುತ್ತೆ ಬನ್ನಿ ಅಂತ ಕೂಗೋದಕ್ಕೆ ಶುರು ಮಾಡಿದ. ನೋಡಿದಂತ ಕಸ್ಟಮರ್ಸ್ ಎಲ್ಲ, ಎಷ್ಟು ಫ್ರೆಶ್ ಇದೆ ಫಿಶು, ಇವಾಗಷ್ಟೇ ತಂದಿದಾರದು ಅಂತ ಅನ್ನಿಸ್ತಾ ಇದೆ, ಬನ್ನಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತಗೊಳ್ಳೋಕೆ ಶುರು ಮಾಡಿದ್ರು. ಎಲ್ಲ ವ್ಯಾಪಾರ ಮುಗಿಸ್ಕೊಂಡು ಮತ್ತೆ ಈ ದಿನನೂ ಖುಷಿಯಿಂದ ಮನೆಗೋದ. ಆದ್ರೆ ಮಾರನೇ ಬೆಳಿಗ್ಗೆ ಅಷ್ಟೇ ಮತ್ತೆ ಮೋಹನ ಬಂದು ಫಿಶ್ ಅಂಗಡಿನ ಓಪನ್ ಮಾಡಿದ್ದ. ಅವನು ಸಹ ಫಿಶ್ನ ಸೇಲ್ ಮಾಡ್ತಾ ಇದ್ದ. ಅದು ಹರೀಶನ್ಗಿಂತ 50 ರೂಪಾಯಿ ಕಡಿಮೆ ಬೆಲೆಯಲ್ಲಿ ಮಾರ್ತಾ ಇದ್ದ. ಈ ದಿನನೂ ಹರೀಶಂಗೆ ಏನು ವ್ಯಾಪಾರ ಆಗ್ಲಿಲ್ಲ. ಮತ್ತೆ ಸಪ್ಪೆ ಮೂರೆ ಹಾಕೊಂಡು ಮನೆಗೆ ವಾಪಸ್ ಹೋದ. ಅವನ ಹೆಂಡತಿ ಸರಿತಾ ಮತ್ತೆ ಕೇಳಿದ್ಲು, ಯಾಕೆ ಏನಾಯ್ತು, ಈ ದಿನನೂ ಕಾಪಿ ಮಾಡಿದ್ರ ಅವರು ಅಂತ ಕೇಳಿದ್ಲು. ಹೌದು, ಅವನ್ದು ಇದೇ ಆಯ್ತು, ಅವ್ನು ಯಾಕೆ ಎಲ್ಲವೂ ನನ್ನನ್ನು ಕಾಪಿ ಮಾಡಬೇಕು, ಅವ್ನ ಸ್ವಂತ ಏನು ಮಾಡೋಕ್ಕಾಗಲ್ವಾ ಅಂತ ಕೋಪ ಮಾಡ್ಕೊಂಡ. ಅದಕ್ಕೆ ಸರಿತಾ ನಗುತ್ತಾ ಹೇಳಿದ್ಲು, ಇನ್ನು ಚಿಂತೆ ಮಾಡಬೇಡಿ, ಈ ಸಲ ನನಗೊಂದು ಒಳ್ಳೆ ಪ್ಲಾನ್ ಇದೆ, ಅವನು ಅದನ್ನು ಕಾಪಿ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೌದಾ, ಏನಂತ ಪ್ಲಾನು ಅಂತ ಕೇಳ್ತಾನೆ. ಬನ್ನಿ ಅಂತ ಹೇಳ್ಬಿಟ್ಟು ಅವನ ಕಿವಿ ಹತ್ರ ಹೇಳ್ತಾಳೆ. ಆಗ ಹರೀಶ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ಇದು ನಿಜವಾಗ್ಲೂ ಕೆಲಸ ಆಗುತ್ತಾ ಅಂತ ಕೇಳ್ತಾನೆ. ನಂಬಿಕೆ ಇಡೋಣ, ಆಗ್ಬಹುದು ಅಂತ ಹೇಳ್ತಾಳೆ. ಮರುದಿನನೇ ಹರೀಶ್ ತನ್ನ ಮನೆ ಮೇಲೆ ಒಂದು ಪ್ಲಾಟ್ಫಾರ್ಮ್ ತರ ಮಾಡೋದಕ್ಕೆ ಕೆಲಸದವ್ರನ್ನ ಕರೆಸಿ ಶುರು ಮಾಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಮೋಹನ ಗಮನಿಸ್ತಾನೆ, ಹರೀಶ್ ಅಲ್ಲೆಲ್ಲೂ ಮಾರ್ಕೆಟಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಾನೆ ಇರಲ್ಲ, ಅವನು ಯಾವ ವ್ಯವಹಾರ ಮಾಡ್ತಾನೆ ಅಂತಾನೆ ಮೋಹನಂಗೆ ತಿಳಿಯೋದಿಲ್ಲ. ಆಗ ಅವನು ಅವನ ಹೆಂಡತಿನ ಕೇಳ್ತಾನೆ, ಏನಕ್ಕೂ ಮೋಹನ ಕೆಲಸಕ್ಕೆ ಬರ್ತಾ ಇಲ್ಲ ಅಂತ. ಅದಕ್ಕೆ ಅವಳು, ನಾನು ಕೇಳಿ ತಿಳ್ಕೊತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮೋಹನನ ಹೆಂಡತಿ ಅವ್ರ ಮನೆ ಕಿಟಕಿಯಿಂದ ಹರೀಶ್ ಅವ್ರ ಮನೆ ಕಡೆ ನೋಡಿ ಅವ್ರ ಮನೆ ಮೇಲೆ ಏನೋ ಮಾಡಿದಾರಲ್ಲ ಅಂತ ಅನ್ಕೋತಾಳೆ. ಆಮೇಲೆ ಅವ್ರ ಮನೆ ಹತ್ರ ಬಂದು ಸರಿತನ ಹತ್ರ ಕೇಳ್ತಾಳೆ, ಅಕ್ಕ ಯಾಕೆ ಹರೀಶ್ ಅವ್ರು ಇತ್ತೀಚೆಗೆ ಮಾರ್ಕೆಟಿಗೆ ಹೋಗ್ತಾ ಇಲ್ವಂತೆ ಅಂತ ಕೇಳ್ತಾಳೆ. ಅದಕ್ಕೆ ಸರಿತಾ ನಗ್ತಾ ಹೇಳ್ತಾಳೆ, ನಾವು ಹೊಸ ವ್ಯವಹಾರ ಶುರು ಮಾಡಿದ್ದೇವೆ, ಮೀನನ್ನ ಸಾಕಾಣಿಕೆ ಮಾಡಿ ಮಾರಾಟ ಮಾಡೋದು. ಮನೆ ಮೇಲೆ ಅಲ್ಲಿ ಪ್ಲಾಟ್ಫಾರ್ಮ್ ತರ ಮಾಡಿದೀವಿ, ಅಲ್ಲಿ ಮೀನುಗಳನ್ನ ಸಾಕ್ತಾ ಇದ್ದೀವಿ ಅಂತ ಹೇಳ್ತಾಳೆ. ಅವಳು ತಕ್ಷಣ ಬಂದು ಮೋಹನನ್ ಬಳಿ ಹೇಳ್ತಾಳೆ, ಅವ್ರು ಹೀಗೆ ಮಾಡ್ತಿದ್ದಾರೆ ಅಂತ. ಆಗ ಅವನು ನಕ್ಬಿಟ್ಟು, ಅವನು ಅದನ್ನ ಮಾಡ್ತಾ ಇದ್ದಾನ, ನನಗೆ ಗೊತ್ತಿಲ್ದಂಗೆ, ನಾನು ಯಾಕೆ ಮಾಡಬಾರ್ದು, ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಅವನು ಕೂಡ ಅವ್ರ ಮನೆ ಮೇಲೆ ಪ್ಲಾಟ್ಫಾರ್ಮ್ ತರ ಮಾಡಿಸಿ ಅಲ್ಲಿ ಮೀನು ಸಾಕಾಣಿಕೆ ಮಾಡೋದಕ್ಕೆ ಶುರು ಮಾಡ್ತಾನೆ.
ಆದರೆ ಆಗ ಮಳೆಗಾಲ ಆರಂಭವಾಗಿತ್ತು. ಭಾರಿ ಮಳೆ ಬರ್ತಾ ಇತ್ತು. ನೀರು ತುಂಬಿ ವೇದಿಕೆ ಕುಸಿತು. ಮೀನುಗಳು ಮನೆಯೊಳಗೆ ಬಿದ್ದವು. ಮನೆಗೆ ಹಾನಿಯಾಯಿತು. ಮರುದಿನ ಹರೀಶ್ ಅವ್ರ ಮನೆ ಬಾಗಿಲು ಬಳಿ ನಿಂತು ನಗ್ತಾ ಇದ್ದ. ಅಯ್ಯೋ, ನೀನು ನನ್ನನ್ನು ಕಾಪಿ ಮಾಡಿದ್ಯಾ? ಇದೆಲ್ಲ ನನ್ನ ಹೆಂಡತಿ ಪ್ಲಾನು. ನಾನು ಫಿಶ್ನ ಸಾಕಾಣಿಕೆ ಮಾಡ್ತಾ ಇರಲಿಲ್ಲ, ನಾನು ಮೇಕೆಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೆ ಅಂತ ನಗ್ತಾನೆ. ಆಮೇಲೆ ಹರೀಶ್ ತನ್ನ ಮೇಕೆಗಳನ್ನ 90,000ಕ್ಕೆ ಮಾರಾಟ ಮಾಡ್ತಾನೆ. ಸಂತೋಷದಿಂದ ಮನೆಗೆ ಬರ್ತಾನೆ. ಈ ಸಲ ಅವನನ್ನ ಯಾರು ಕಾಪಿ ಮಾಡೋಕ್ಕಾಗ್ಲಿಲ್ಲ. ಅವತ್ತಿಂದ ಮೋಹನ ಒಂದು ಪಾಠ ಕಲಿತ. ಕಾಪಿ ಮಾಡೋದು ಸದಾಕಾಲದ ಯಶಸ್ಸನ್ನ ನಮಗೆ ತಂದ್ಕೊಡಲ್ಲ. ಹೊಸ ಯೋಚನೆ, ದುಡಿಮೆ ಮತ್ತು ನಮ್ಮ ಬುದ್ಧಿವಂತಿಕೆ ಇವೇ ಯಶಸ್ಸಿನ ನಿಜವಾದ ಕೀಲಿಕೈಗಳು ಅಂತ ಅರಿತ್ಕೊಂಡ. ಈ ಕತೆ ನಮಗೆ ಏನನ್ನು ಕಲಿಸ್ತಾ ಇದೆ ಅಂದ್ರೆ, ಮತ್ತೊಬ್ಬರನ್ನ ಕಾಪಿ ಮಾಡೋದು ಕೆಲವೊಮ್ಮೆ ತಾತ್ಕಾಲಿಕವಾಗಿ ಯಶಸ್ಸನ್ನ ತಂದ್ಕೊಡುತ್ತೆ, ಆದ್ರೆ ಯಾವತ್ತು ದೀರ್ಘಕಾಲ ಅದು ಉಳಿಯೋಲ್ಲ. ಯಶಸ್ಸು ನಮ್ಮ ಸ್ವಂತಿಕೆ, ಶ್ರಮದಿಂದ ಮಾತ್ರನೇ ಸಾಧ್ಯ. ಕೆಲವೊಮ್ಮೆ ವ್ಯವಹಾರ ಮಾಡಬೇಕಾದ್ರೆ ಕೆಲವೊಂದು ಗುಟ್ಟುಗಳನ್ನ ನಾವು ಬಿಟ್ಕೊಡ್ಬಾರ್ದು. ಇದೇ ಬುದ್ಧಿವಂತ ವ್ಯಾಪಾರಸ್ಥನ ಲಕ್ಷಣ.